Kaljiga ಸಿನಿಮಾದಲ್ಲಿ ದೈವಾರಾಧನೆಯ ದೃಶ್ಯ ಬಳಸಲಾಗಿದೆ ಅಂತ ಚರ್ಚೆ ಶುರುವಾಗಿದೆ. ಮಂಗಳೂರಿನ ದೈವಾರಾಧನೆ ಸಂರಕ್ಷಣಾ ಟ್ರಸ್ಟ್ ಹಾಗೂ ಇತರೆ ಕೆಲವರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಸಂಘಟನೆಯ ಪ್ರಮುಖರು ಶ್ರೀ ಕ್ಷೇತ್ರ ಕದ್ರಿಯಲ್ಲಿ ವಿಶೇಷ ಪ್ರಾರ್ಥನೆ ನಡೆಸಿ ದೈವಾರಾಧನೆ ಪ್ರದರ್ಶನದ ವಸ್ತು ಅಲ್ಲ, ಭಕ್ತಿಯಿಂದ ಪೂಜಿಸುವ ಆಚರಣೆಯನ್ನ ಈ ರೀತಿ ತೋರಿಸಬಾರದು ಅಂತ ಹೇಳಿದ್ದಾರೆ. ಸಿನಿಮಾ ನೋಡಿದ ಹಲವು ಆರಾಧಕರು ಇದೇ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಈ ಸಿನಿಮಾದಲ್ಲಿ ನಟಿಸಿರುವ ಅರ್ಜುನ್ ಕಾಪಿಕಾಡು ಅವರು ಕಲ್ಲಾಪು ಬುರ್ದುಗೋಳಿ ಗುಳಿಗ ಕೊರಗಜ್ಜ ಉದ್ಭವ ಶಿಲೆಯ ಆದಿಸ್ಥಳಕ್ಕೆ ಭೇಟಿ ನೀಡಿ ಪ್ರಾರ್ಥನೆ ಮಾಡಿದ್ದಾರೆ. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿ, ನಾವು ಅಜ್ಜನ ಕಾರ್ಣಿಕವನ್ನಷ್ಟೇ ತೋರಿಸುವ ಪ್ರಯತ್ನ ಮಾಡಿದ್ದು ಪ್ರೇಕ್ಷಕರು ಪ್ರೀತಿ ನೀಡುತ್ತಿದ್ದಾರೆ. ಅಜ್ಜನ ಕುರಿತು ಅಪಪ್ರಚಾರ ಮಾಡಿಲ್ಲ. ಯಾರಿಗಾದ್ರೂ ಮನಸ್ಸಿಗೆ ಬೇಜಾರಾಗಿದ್ರೆ ಅವರಲ್ಲಿಗೆ ಹೋಗಿ ಮಾತನಾಡುವೆ. ಸಿನಿಮಾ ನೋಡದೆ ವಿವಾದ ಬೇಡ ಅಂತ ಹೇಳಿದ್ದಾರೆ. ಈ ನಡುವೆ ಕಾಂತಾರ ಸಿನಿಮಾದಲ್ಲಿ ಪಂಜುರ್ಲಿ ದೈವದ ಆರಾಧನೆ ತೋರಿಸಿದಾಗ ಬೆಂಗಳೂರಿನಲ್ಲಿ ದೈವದ ನೆಲೆಯನ್ನ ಸ್ಥಾಪಿಸಿದಾಗೆ ಯಾಕೆ ಯಾರು ಮಾತಾಡಲಿಲ್ಲ, ಇಷ್ಟು ಗಟ್ಟಿಯಾಗಿ ಯಾಕೆ ಪ್ರಶ್ನಿಸಲಿಲ್ಲ ಅನ್ನೋ ಚರ್ಚೆಯೂ ಸಹ ಕರಾವಳಿಯಲ್ಲಿ ಈಗ ಆರಂಭವಾಗಿದೆ.